Hi, hello, once again, good morning to everybody. So I thank God for giving me such an opportunity to come before you with a small thought in a Bible. ಇವತ್ತಿನ ಒಂದು ವಿಷಯ ಪ್ರಾರ್ಥನೆ ಎಂಬುದಾಗಿ. ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಒಂದು ಅತ್ಯುತ್ತಮವಾದ ಒಂದು ಶಕ್ತಿಯಾಗಿದೆ. ಯಾರು ಪ್ರಾರ್ಥನೆಯ ಒಂದು ಶಕ್ತಿಯನ್ನು ಅನುಭವಿಸಿದ್ದಾರೋ ಅವರಿಗೆ ಗೊತ್ತಿದೆ ಅವರ ಜೀವಿತದಲ್ಲಿ ಎಷ್ಟು ಒಳಿತು, ಎಷ್ಟು ಆಶೀರ್ವಾದಗಳು, ಯಾವ ರೀತಿಯಲ್ಲಿ ಒಂದು ದೇವರೊಟ್ಟಿಗೆ ಮಾತನಾಡುವಂಥದ್ದು, ದೇವರೊಟ್ಟಿಗೆ ತನ್ನ ನೋವನ್ನು ಹಂಚಿಕೊಳ್ಳುವಂಥದ್ದು, ದೇವರೊಟ್ಟಿಗೆ ದೇವರ ಮಾತುಗಳನ್ನು ಕೇಳುವಂಥದ್ದು, ದೇವರ ಆಲೋಚನೆಗಳನ್ನು ತಿಳಿದುಕೊಳ್ಳುವಂಥದ್ದು ಇದು ಪ್ರಾರ್ಥನೆಯ ಮೂಲಕವಾಗಿ. ಹಾಗಿರೋದ್ರಿಂದ ನಾನು ನೀವುಗಳು ಪ್ರಾರ್ಥನೆಯಲ್ಲಿ ನಿರತರಾಗೋಣ. ಯಾಕಂದರೆ ನಿರಂತರವಾದ ಪ್ರಾರ್ಥನೆ ನಮಗೆ ಶಕ್ತಿಯನ್ನು ಕೊಡ್ತದೆ. ನಿರಂತರವಾದ ಪ್ರಾರ್ಥನೆ ದೇವರ ಹೃದಯವನ್ನು ಅರಿತುಕೊಳ್ಳುವುದಕ್ಕೆ ಸಹಾಯವನ್ನು ಮಾಡ್ತದೆ. ನಿರಂತರವಾದ ಪ್ರಾರ್ಥನೆ ನಮ್ಮ ಒಂದು ಅಂತರಂಗದ ಒಂದು ಬಲವನ್ನ ಕಟ್ತದೆ. ನಿರಂತರವಾದ ಪ್ರಾರ್ಥನೆ ನಮ್ಮಲ್ಲಿ ಇನ್ನೂ ಹೆಚ್ಚಾಗಿ ದಾಹವನ್ನ, ಅಂದ್ರೆ ದೇವರ ಬಗ್ಗೆ ತಿಳಿದುಕೊಳ್ಳುವಂಥ ದಾಹವನ್ನ ಉಂಟು ಮಾಡ್ತದೆ. ಹಾಗಿರೋದ್ರಿಂದ ಪ್ರಿಯ ದೇವ ಮಕ್ಕಳೇ, ನಾನು ನೀವುಗಳು ಈ ಸಮಯದಲ್ಲಿ ಪ್ರಾರ್ಥನೆ ಎಂಬುದಾಗಿ ನೋಡುವಾಗ ಮತ್ತಾಯನು ಬರೆದಂಥ ಸುವಾರ್ತೆಯಲ್ಲಿ ನಮ್ಮೆಲ್ಲರಿಗೂ ಚಿರಪರಿಚಿತವಾಗುವಂತಹ ಒಂದು ವಾಕ್ಯ ಏನಂತಂದ್ರೆ 7ನೇ ಅಧ್ಯಾಯ 7ನೇ ವಚನ ಹೇಳ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು ಎಂಬುದಾಗಿ. ಬೇಡಿಕೊಳ್ಳುವ ಪ್ರತಿಯೊಬ್ಬನಿಗೆ ಸಿಕ್ಕುವುದು ಎಂಬುದಾಗಿ. ಇವತ್ತು ನನಗೆ ಅದು ಕೊರತೆ ಇದೆ, ನನಗೆ ಅದಿಲ್ಲ ಇದಿಲ್ಲ ಎಂಬುದಾಗಿ ಪ್ರಶ್ನೆಗಳೇ ನಮ್ಮ ಮಧ್ಯದಲ್ಲಿ, ಕಂಪ್ಲೇಂಟ್ಸ್ಗಳೇ, ನಮ್ಮ ದೂರುಗಳೇ ಹೆಚ್ಚು ಆಗಿವೆ. ಆದರೆ ನಾವು ಅದಕ್ಕಾಗಿ ಪ್ರಯತ್ನಿಸುತ್ತಿಲ್ಲ, ನಾವು ಅದಕ್ಕಾಗಿ ಶ್ರಮ ಪಡುತ್ತಿಲ್ಲ, ನಾವು ಅದಕ್ಕಾಗಿ ಪ್ರಯಾಸವನ್ನು ಪಡ್ತಾ ಇಲ್ಲ. ಒಂದು ವೇಳೆ ಮೊಣಕಾಲೂರಿ, ಒಂದು ವೇಳೆ ಕರ್ತನ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುವುದೇ ಆದರೆ ಅದು ಒಂದು ಶಕ್ತಿಯಾಗಿದೆ. Prayer is a powerful weapon to get an victory ಅಂತ ಹೇಳುವಾಗ ಜಯವನ್ನ ಹೊಂದಲಿಕ್ಕೆ, ಆಶೀರ್ವಾದನ ಹೊಂದಲಿಕ್ಕೆ, ನಮ್ಮ ವಿರೋಧವಾಗಿ ಬರುವಂತ ಅನೇಕ ಶೋಧನೆಗಳನ್ನು ಜಯಿಸುವುದಕ್ಕೆ ಪ್ರಾರ್ಥನೆ ಒಂದು ಶಕ್ತಿಯಾಗಿದೆ, ಅಸ್ತ್ರವಾಗಿದೆ. ನಾನು ನೀವುಗಳು ಪ್ರಾರ್ಥನೆಯನ್ನ ಮಾಡುವುದಕ್ಕೆ ನಾವು ಕಲಿಯೋಣ. ನಮ್ಮ ಜೀವಿತದಲ್ಲಿ ಕೊರತೆಗಳಿದೆಯಾ? ನಮ್ಮ ಜೀವಿತದಲ್ಲಿ ನೋವುಗಳಿದೆಯಾ? ನಮ್ಮ ಜೀವಿತಗಳಲ್ಲಿ ಸಂಕಷ್ಟಗಳಿದೆಯಾ? ನಮ್ಮ ಜೀವಿತದಲ್ಲಿ ಏನಾದರೂ ಅವಶ್ಯಕತೆಗಳಿರುವುದೇ ಆದರೆ ಇನ್ನೂ ಹೆಚ್ಚಾಗಿ ದೇವರನ್ನು ಅರಿತುಕೊಳ್ಳುವುದೇ ಬೇಕಾದರೆ ನಾವು ಮೊದಲು ಕರ್ತನ ಸಾನ್ನಿಧ್ಯದಲ್ಲಿ ಪ್ರಾರ್ಥನಾ ಜೀವಿತವನ್ನ ಹೊಂದಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಸ್ವಾಮಿನೂ ಸಹ ಈ ಲೋಕದಲ್ಲಿದ್ದಾಗ, ಈ ಲೋಕದಲ್ಲಿ 3.5 ವರ್ಷಗಳು ಇದ್ದಾಗ ಅವರು ಸಹ ಪ್ರಾರ್ಥನೆಯ ಜೀವಿತವನ್ನು ಅಳವಡಿಸಿಕೊಂಡಿದ್ರು. ಹಾಗೆಯೇ ಪ್ರಾರ್ಥನೆಯ ಮೂಲಕವಾಗಿ at the last moment on the cross ಆ ಕಳ್ಳ ನಿತ್ಯ ಒಂದು ಕರ್ತನ ಜೊತೆಯಲ್ಲಿ ಇರುವಂತಹ ಒಂದು ಸೌಭಾಗ್ಯವನ್ನು ಹೊಂದಿಕೊಂಡ. ಸೊ ಆ ಪ್ರಾರ್ಥನೆ ನನ್ನ ನಿಮ್ಮ ಜೀವಿತದಲ್ಲಿ ಬೇಕಾಗಿದೆ. ಅನುದಿನವೂ ನಾವು ಪ್ರಾರ್ಥನೆಯ ಒಂದು ಮನಸ್ಸನ್ನು ಹೊಂದಿಕೊಂಡು ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಜೀವಿತದ ಅನೇಕ ಹೊಸ ಹೊಸ ಕಾರ್ಯಗಳನ್ನು ಮಾಡುವಂಥವನಾಗಿದ್ದಾನೆ. ದೇವರು ಈ ದಿನದಲ್ಲಿ ನೀವೆಲ್ಲರೂ ಪ್ರಾರ್ಥನಾ ಪೂರ್ವಕವಾಗಿ ನಿಮ್ಮ ಜೀವಿತವನ್ನು ಸಾಗಿಸುವುದಕ್ಕೆ ಬಲವನ್ನು ಕೊಡಲಿ, ಜೀವಿತವನ್ನು ಸಾಗಿಸುವುದಕ್ಕೆ ಜ್ಞಾನವನ್ನು ಕೊಟ್ಟು ಆತನ ಚಿತ್ತದ ಪ್ರಕಾರ ನಡೆಸಲಿ ಎಂಬುದಾಗಿ ಆಶೀರ್ವದಿಸುತ್ತಾ, ಸೊ ದೇವರು ಈ ವಾಕ್ಯಗಳನ್ನ ಈ ದಿನವನ್ನು ಆಶೀರ್ವದಿಸಲಿ. Have a blessed day. Thank you so much.